ನಮಸ್ಕಾರ ವೀಕ್ಷಕರೇ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ನಿಮ್ಮ ಒಂದು ಒಂದು ಡಿಮ್ಯಾಂಡ್ ಮೇರೆಗೆ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರರ ಸಾಲಿನ ಮಧ್ಯವಾರ್ಷಿಕ ಪರೀಕ್ಷೆಯ ಒಂದು ಬಹುಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಇದ್ದೀನಿ. ಬಹಳ ಜನ ಎಲ್ಲ ನೀವು ಪ್ರಶ್ನೆಗಳನ್ನ ಕೊಡಿ ಸರ್ ಅಂತ ಕೇಳಿದ್ರಿ. ಹಾಗಾಗಿ ನಿಮ್ಗೆ ಐದು ಅಂಕ, ಆರು ಅಂಕ ಮತ್ತು ನಾಲ್ಕು ಅಂಕ ಪಿ ಯು ಸಿ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗಾಗಿರುವಂತಹ ಎರಡು ಮೀಡಿಯಂನಲ್ಲಿ ಕೊಡ್ತಾ ಇದ್ದೀನಿ. ಇಂಗ್ಲಿಷ್ ಮೀಡಿಯಂನಲ್ಲಿ ಮತ್ತು ಕನ್ನಡ ಮೀಡಿಯಂನಲ್ಲಿ ಎರಡು. ಈ ಮೂರು ಭಾಗಗಳನ್ನು ನೀವು ಕವರ್ ಮಾಡ್ಕೊಂಡ್ರೆ ಅಂದ್ರೆ ನಿಮಗೆ ಟೋಟಲ್ ಫಾರ್ಟಿ ಏಟ್ ಮಾರ್ಕ್ಸ್ ಬರುತ್ತೆ ಡೆಫಿನೆಟ್ ಆಗಿ. ಸೊ ಈ ಪಾರ್ಟ್ ಅನ್ನು ತೆಗೆದುಕೊಂಡಾಗ ಮೂರು ಪ್ರಶ್ನೆಗಳು ಡೆಫಿನೆಟ್ ಆಗಿ ಬರುತ್ತೆ. ಇಲ್ಲಿ ನೀವು ಓದ್ಬೇಕಾಗಿರುವಂತಹ ಚಾಪ್ಟರ್ಸ್ ಎಷ್ಟು ಅಂದ್ರೆ ಮೈಕ್ರೋ ಎಕನಾಮಿಕ್ಸ್ ನಲ್ಲಿ ಐದು ಚಾಪ್ಟರ್ಸ್ಗಳು, ಮ್ಯಾಕ್ರೋ ಎಕನಾಮಿಕ್ಸ್ ನಲ್ಲಿ ಒಂದು. ಸೊ ಟೋಟಲ್ ನಿಮ್ಗೆ ಆರು ಚಾಪ್ಟರ್ಸ್ ಗಳನ್ನ ನೀವು ತಯಾರಿ ಮಾಡ್ಕೊಳ್ಬೇಕಾಗತ್ತೆ. ಇದು ನಿಮ್ಗೆ ನೆನಪಿರ್ಲಿ, ಸರಿನಾ? ಆ ನಂತರ ಈ ಪಾರ್ಟ್ ಅಲ್ಲಿ ಮೂರು ಪ್ರಶ್ನೆಗಳ ಕೊಡಲಾಗುತ್ತೆ. ಮೈಕ್ರೋನಲ್ಲಿ ಎಲ್ಲಾ ಪ್ರಶ್ನೆಗಳು ಬರುವಂತ ಸಾಧ್ಯತೆ ಇರುತ್ತೆ, ಯಾಕಂದ್ರೆ ಮ್ಯಾಕ್ರೋ ಮ್ಯಾಕ್ರೋನಲ್ಲಿ ಒಂದೇ ಚಾಪ್ಟರ್ ಇದೆ, ಅದರಲ್ಲಿ ಇದು ಇಲ್ಲ, practical P O Q questions ಬರುವುದಿಲ್ಲ. ಹಾಗಾಗಿ ಮೈಕ್ರೋನಲ್ಲಿ ನಾಲ್ಕು ಪ್ರಶ್ನೆಗಳಿದೆ, ನಾಲ್ಕರಲ್ಲಿ ಮೂರು ಅವುಗಳನ್ನ ಪರ್ಫೆಕ್ಟ್ ಆಗ್ಬೇಕಾಗತ್ತೆ. ಅವು ಆದ್ರೆ ಮೂರು ಪ್ರಶ್ನೆಗಳಲ್ಲಿ ಡೆಫಿನೆಟ್, ಅದರಲ್ಲಿ ಎರಡು ನೀವು ಬರಿಬೇಕಾಗತ್ತೆ. ಆನಂತರ ಸ್ವಲ್ಪ ಡೇಟಾಗಳನ್ನ ಚೇಂಜಸ್ ಆಗುವಂತ ಸಾಧ್ಯತೆಗಳಿರುತ್ತೆ. ಹೌದು, ಮೆಥಡ್ ನಿಮ್ಗೆ ಗೊತ್ತಿರುತ್ತೆ, ಸರಿನಾ? ಓಕೆ, ಈ ಪಾರ್ಟ್ ಈ ಪಾರ್ಟ್ ನಲ್ಲೂ ಅಷ್ಟೇ ಥಿಯೊರಿಟಿಕಲ್ ಸೇಮ್ ಪ್ರಶ್ನೆ ಇರ್ಬೋದು, ಆದ್ರೆ ನ್ಯೂಮರಿಕಲ್ ಬೇಸ್ ಮೇಲೆ ಏನಾದ್ರೂ ಪ್ರಾಬ್ಲಮ್ಸ್ಗಳು ಬಂದ್ರೆ ಅಲ್ಲಿ ಡೇಟಾ ಮಾತ್ರ ಚೇಂಜ್ ಆಗುವಂತ ಸಾಧ್ಯತೆ ಇರುತ್ತೆ, ಯಾವುದು ಸಿ ಮತ್ತು ಡಿ ನಲ್ಲಿ. ಹಾಗಾಗಿ ನಿಮ್ಗೆ ಗೊತ್ತಿರ್ಲಿ. ಆಮೇಲೆ ಸಿ ನಲ್ಲಿ ನಾವು ತೆಗೆದುಕೊಂಡಾಗ ಟೋಟಲ್ ಒಂಬತ್ತು ಪ್ರಶ್ನೆಗಳಿರುತ್ತೆ. ಆ ಒಂಬತ್ತರಲ್ಲಿ ನೀವು ಬರಿಬೇಕಾಗಿರುವಂತದ್ದು ಐದು ಪ್ರಶ್ನೆ, ನೆನಪಿರ್ಲಿ ಸಿ ಪಾರ್ಟ್ ಅಲ್ಲಿ. ಅಂದ್ರೆ ಒಂದು ಪ್ರಶ್ನೆಗೆ ನಾಲ್ಕು ಅಂಕಗಳಿರುತ್ತೆ. ಹಾಗಾಗಿ ಟೋಟಲ್ ಒಂಬತ್ತು ಪ್ರಶ್ನೆಗಳು ನಿಮ್ಗೆ ಕೊಡಲಾಗುತ್ತೆ. ಸೊ ನೈನ್ ಪ್ರಶ್ನೆ ನೈನ್ ಕ್ವಶನ್ಸ್ ಇರುತ್ತೆ. ಅದರಲ್ಲಿ ನೀವು ಯಾವ್ದಾದ್ರು ಐದು ಪ್ರಶ್ನೆಗಳಿಗೆ ಫೈವ್ ಪ್ರಶ್ನೆಗಳಿಗೆ ಆನ್ಸರ್ ಮಾಡಬೇಕು ಸಿ ಪಾರ್ಟ್ ಅಲ್ಲಿ. ಅದೇ ತರ ಡಿ ಪಾರ್ಟ್ ನಲ್ಲಿ ಐದು ಪ್ರಶ್ನೆಗಳಿರುತ್ತೆ ಟೋಟಲ್. ಸೊ ಅದರಲ್ಲಿ ಮೂರು ಪ್ರಶ್ನೆಗಳು ಮಾಡ್ಬೇಕಾಗತ್ತೆ. ಇದಂತೂ ನಿಮ್ಗೆ ಕ್ಲಿಯರ್ ಆಯ್ತು. ಸೊ ಎಲ್ಲ ಸೇರಿಸಿ ನೀವು ಫಾರ್ಟಿ ಏಟ್ ಮಾರ್ಕ್ಸು ಡೆಫಿನೆಟ್ ಆಗಿ ತಗೋಬಹುದು, ಹೌದಾ? ಈಗ ಫಸ್ಟ್ ನಾವು ಲೇಟ್ ಮಾಡೋದು ಬೇಡ ಸ್ನೇಹಿತರೆ. ಸೊ ಡೈರೆಕ್ಟ್ ಕ್ವಶನ್ಗೆ ಬರೋಣ. ಇಲ್ಲಿ ನೋಡಿ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಸು ವಾಟ್ಸಪ್ ಗ್ರೂಪ್ ಇದೆ, ಅದ್ರ ಜೊತೆಗೆ ಟೆಲಿಗ್ರಾಮ್ ಗ್ರೂಪ್ ಇದೆ, ನೀವು ಅಲ್ಲಿ ಕೂಡ ಜಾಯಿನ್ ಆಗ್ಬೋದು. ನಾನು ಮಾಡ್ತಾ ಇರುವಂತ ಎಲ್ಲಾನು ಕೂಡ ನಿಮ್ಗೆ ಅಪ್ಡೇಟ್ ಸಿಗುತ್ತೆ ಅಲ್ಲಿ, ಸರಿನಾ? Yes. So first one P O Q questions in English ಮೀಡಿಯಮ್ದಾಗ ನೋಡ್ರಿ. So a consumer want to consume two goods ಅಂತ ಇದೆಯಲ್ಲ, so X one goods ten rupees ಮತ್ತೆ X two goods twenty rupees and income hundred. So ಆಮೇಲೆ ಎ ಬಿ ಸಿ ಇ ಅಂತೇಳಿ ಸೊ ಟೋಟಲ್ ಐದು ಕ್ವಶನ್ಸ್ ಇರುತ್ತೆ, ಅವುಗಳನ್ನು ನೀವು ಸಮ್ ಮಾಡಿ ಕಂಡುಹಿಡಿಬೇಕು.
ಅದೇ ತರ ಇಂಗ್ಲಿಷ್ ಮೀಡಿಯಂ ಆದ ನಂತರ ಕನ್ನಡ ಒಳಗೂ ಅದೇ ತಗೊಂಡಿದ್ದೀನಿ. ಅಲ್ಲಿ ಡೇಟಾ ಮಾತ್ರ ಇಲ್ಲಿ ಚೇಂಜ್ ಮಾಡಿದ್ದೀನಿ ನೋಡಿ, ಹೌದಾ? ಅವ್ರಿಗೆ ಏನ್ ಮಾಡಿದ್ದೆ, ಇಂಗ್ಲಿಷ್ ಮೀಡಿಯಂದವರಿಗೆ ಹಂಡ್ರೆಡ್ ಕೊಟ್ಟಿದ್ದೆ, ಸರಿನಾ? ಎಲ್ಲಿದೆ ಕಮೀಸ್ ಹಂಡ್ರೆಡ್, ಇಲ್ಲಿ ಏನ್ ಮಾಡಿದ್ದೀನಿ ಏಯ್ಟಿ ತಗೊಂಡಿದ್ದೀನಿ, ಎಂಬತ್ತು ಅಷ್ಟೇ. ಇವರಿಗೂ ಸ್ವಲ್ಪ ಚೇಂಜಸ್ ಇರ್ಲಿ ಅನ್ನುವಂಥ ಒಂದು ಉದ್ದೇಶ ಅಷ್ಟೇ, ಯಾವ್ದನ್ನೂ ಬರ್ಬೋದು. ಅದಾದ ನಂತರ so find the missing the product, ಇದು ಚಾಪ್ಟರ್ ನಂಬರ್ ತ್ರೀ ನಲ್ಲಿದೆ, ಅದು ಎರಡನೇ ಚಾಪ್ಟರ್ ನಲ್ಲಿ ಇದೆ, ಹೌದಾ? ಎಸ್, ಇದು ಡೇಟ್ ಬರ್ಬೋದು, ಬೇರೆನೂ ಬರ್ಬೋದು. ಹಾಗಾಗಿ ನೆಕ್ಸ್ಟ್ ಚಾಪ್ಟರ್ ನಂಬರ್ ಎಲ್ಲಿ ಫೈವ್ ಗೆ ಸಂಬಂಧಪಟ್ಟಂತೆ ಇದೆ, ಹೌದಾ? ಒಂದು ಏನಂದ್ರೆ ಎಕ್ಸಸ್ ಡಿಮ್ಯಾಂಡ್ ಡಯಾಗ್ರಾಮ್ ಹಾಕ್ಬೇಕು, ಎಕ್ಸಸ್ ಡಿಮ್ಯಾಂಡ್, ಎಕ್ಸಸ್ ಸಪ್ಲೈ ಮತ್ತು ಇಕ್ವಿಲಿಬ್ರಿಯಂ ಪ್ರೈಸು, ಇಕ್ವಿಲಿಬ್ರಿಯಂ ಕ್ವಾಂಟಿಟಿ ಇವೆಲ್ಲನೂ ಕೂಡ ಕಂಡುಹಿಡಿಬೇಕಾಗತ್ತೆ. ಅದನ್ನ ಕಂಡುಹಿಡಿದ್ರೆ ಅಂದ್ರೆ ನಿಮ್ಗೆ ಐದು ಮಾರ್ಕ್ಸ್ ಬರುತ್ತೆ. ಅದಾದ ನಂತರ ಫೋರ್ತ್ ಚಾಪ್ಟರ್ ನಲ್ಲಿ ನಾನು ಏನ್ ಮಾಡಿದ್ದೀನಿ, ಮಾರ್ಕೆಟ್ ಪ್ರೈಸ್ ಎಷ್ಟು ತಗೊಂಡಿದ್ದೀನಿ ಅಂದ್ರೆ ಇಂಗ್ಲಿಷ್ ಮೀಡಿಯಂದಾಗ ಸಿಕ್ಸ್ಟಿ ತಗೊಂಡಿದ್ದೀನಿ, ಕನ್ನಡ ಮೀಡಿಯಂದಲ್ಲಿ ಐವತ್ತು ತಗೊಂಡಿದ್ದೀನಿ. ಏನ್ ತಗೊಂಡಿಲ್ಲ, ಬೇರೆ ಬೇರೆ ತಗೊಂಡಿದ್ದೀನಿ. ಹಾ, ವಿದ್ಯಾರ್ಥಿಗಳಿಗೆ ಕೂಡ ನಾನು ಹಾಗೆ ಪ್ರಾಕ್ಟೀಸ್ ಮಾಡ್ತೀನಿ, ಯಾಕಂದ್ರೆ ಯಾವ್ದು ಬಂದ್ರು ಕೂಡ ಅವ್ರಿಗೆ ಹೆಲ್ಪ್ ಆಗುತ್ತೆ, ಸರಿನಾ? ಹಾಗಾಗಿ ಇಲ್ಲಿ ನೋಡಿ ಟಿ ಆರ್ ಇದೆ, ಎಂ ಆರ್ ಇದೆ, ಎ ಆರ್ ಇದೆ. ಇದು ಕಂಡುಹಿಡಿಬೇಕು. ಅದಕ್ಕಿಂತ ಮೊದಲು ಪ್ರೈಸ್ ಲೈನ್ ಒಂದು ಹಾಕೊಂಡ್ಬಿಡಿ, ಸೇರ್ಪಡೆ ಮಾಡ್ಕೊಳ್ಳಿ. ಸೊ ಟೋಟಲ್ ನಾಲ್ಕು ಪ್ರಶ್ನೆ ಕೊಟ್ಟಿದ್ದೀನಿ, ಈ ನಾಲ್ಕರಲ್ಲಿ ಮೂರು ಡೆಫಿನೆಟ್ ಆಗಿರುತ್ತೆ, ಹತ್ತು ಮಾರ್ಕ್ಸ್ ಪಾಕೆಟಿಗೆ ಬಂತು, ಸರಿನಾ? ನೆಕ್ಸ್ಟ್ ಪಾರ್ಟ್ ಡಿ ಪ್ರಶ್ನೆ ನೋಡಿ ಸ್ನೇಹಿತರೆ, ಇಲ್ಲಿ ಏನಿದೆ ಅಂತ ನೋಡೋಣ. ಇಲ್ಲಿ ನಾ ಥಿಯರಿ ಕೊಟ್ಟಿದ್ದೀನಿ. ಫಸ್ಟು ಇಳಿಮುಖ ಸೀಮಾಂತ ತುಷ್ಟಿಗುಣ ಒಂದು ಕೋಷ್ಟಕ ಮತ್ತು ರೇಖಾಚಿತ್ರದ ಸಹಾಯದಿಂದ ವಿವರಿಸಿರಿ. ಇದನ್ನು ಇಂಗ್ಲಿಷ್ ಮೀಡಿಯಂದಾಗ explain the law of diminishing marginal utility with the help of table and diagram, ಹೌದಾ? ಇದು ಒಂದು. Next indifference curve, features of indifference curves ಅದ. ಆ ಇಲ್ಲಿ ಏನದ, ಔದಾಸೀನ ವಕ್ರರೇಖೆಯ ಗುಣಲಕ್ಷಣಗಳನ್ನು ರೇಖಾಚಿತ್ರಗಳೊಂದಿಗೆ ವಿವರಿಸಿರಿ. ಅಧ್ಯಾಯದಲ್ಲಿ ಎರಡೇ ಪ್ರಶ್ನೆ ಮಾಡಿಸಿದ್ದೀನಿ, ಇವೆರಡರಲ್ಲಿ ಒಂದು ಬರಬೇಕು, ಡೆಫಿನೆಟ್ ಆಗಿ ಒಂದು ಬರುತ್ತೆ. ಕೆಲವು ಸಲ ಎರಡನ್ನೂ ಕೂಡ ಹಾಕ್ತಾನೆ ಸ್ನೇಹಿತರೆ, ನೆನಪಿರ್ಲಿ. ಹಾಗಾಗಿ ನಾನು ಎರಡೇ ಒಂದೇ ಅವರೇಜ್ ತಗೊಂಡೆ, ಒಂದರಲ್ಲಿ ನಿಮ್ಗೆ ಒಂದು ಸಿಗುತ್ತೋ, ನಿಮ್ಗೆ ಎರಡು ಬೇಕು, ಹೌದಾ? ನೋಡಿ ಇಲ್ಲಿ ಏನ್ ಮಾಡಿದ್ದೀನಿ, ಚಾಪ್ಟರ್ ನಂಬರ್ ಯಾವ್ದಕ್ಕಂತಂದ್ರೆ ಫೋರಿಗೆ ಹೋಗಿದ್ದೀನಿ. ಇಲ್ಲಿ ನೋಡಿ, ಉದ್ಯಮ ಘಟಕದ ಅಲ್ಪಾವಧಿಯ ಪೂರೈಕೆ ರೇಖೆಯನ್ನು ರೇಖಾಚಿತ್ರ ಸಹಾಯದಿಂದ ವಿವರಿಸಿರಿ. Explain the short run supply curve the firm with the help of diagram. Then explain the marketing supply curve. ಇದನ್ನು ಮೋಸ್ಟ್ ರಿಪೀಟೆಡ್ ಕ್ವಶನ್ ಅದ, ಎನ್ವಾಲಿಗ್ನು ಬರ್ಬೋದು, ಬರುತ್ತೆ ಅಂತೇಳಿ ಕೆಲವು ಡಿಸ್ಟಿಕ್ದವ್ರು ಹಾಕ್ತಾರೆ ಕಂಪಲ್ಸರಿ, ಹಾಗಾಗಿ ಈ ಪ್ರಶ್ನೆ ಕೊಟ್ಟಿದ್ದೆ. ನೆಕ್ಸ್ಟ್ ನೋಡಿ ಫಿಫ್ತ್ ಒನ್, ಇಲ್ಲಿ ಏನಾಗಿದೆ ಅಂದ್ರೆ ಪ್ರಾಬ್ಲಮೆಟಿಕ್ ಇದೆ. ಪ್ರಾಬ್ಲಮೆಟಿಕ್ ಈಗ ಯಾವುದು ಅಂದ್ರೆ ನಾವು ಮೊನ್ನೆ ಓರಿಯಂಟೇಷನ್ ಪ್ರೋಗ್ರಾಮ್ದಾಗೆಲ್ಲ ಪ್ಯಾಟರ್ನ್ಸ್ ಎಲ್ಲ ಫಾಲೋ ಮಾಡ್ಬೇಕಂತಿದೆ, ಹಾಗಾಗಿ ಆ ಕಾರಣಕ್ಕೋಸ್ಕರ ಇಂತಹ ಪ್ರಶ್ನೆಗಳನ್ನ ಹಾಕಿದ್ದೀನಿ. ಬಟ್ ಎನ್ ಎನ್ವಲ್ ಅಲ್ಲಿ ಇಷ್ಟು ಬರುತ್ತೆ ಅಂತ ನನ್ಗೆ ಗೊತ್ತಿಲ್ಲ, ಡೆಫಿನೆಟ್ ಆಗಿ ಹೇಳಕ್ ಆಗೋದಿಲ್ಲ, ಆದ್ರೂ ಕೂಡ ಇರ್ಲಿ ಅಂತೇಳಿ ಹಾಕಿದ್ದೇನೆ, ಸರಿನಾ? ಇದು ಮಾಡ್ಕೊಳ್ಳಿ. ಏನಿದೆ, ಎ ಪಿ ಕಾಲಮ್ ಇದೆ, ಎಲ್ ಕಾಲಮ್ ಇದೆ. ನಮ್ಗೆ ಏನ್ ಮಾಡ್ತೀನಿ ಅಂದ್ರೆ ಫೋರ್ ಮಾರ್ಕ್ಸ್ ಒಳಗ So T P column L column ಕೊಡ್ತಿದ್ದ, ನಾವು ಎ ಪಿ ಮತ್ತು ಎಂ ಪಿ ಕಣ್ ಕಾಲಮ್ ಕಂಡುಹಿಡಿತೀವಿ. ಈಗ ಏನ್ ಮಾಡಬೇಕು? A P is equal A P into L ಮಾಡಬೇಕು. Four into one is equal to four, six into two twelve, ಹೌದಾ? ನೆಕ್ಸ್ಟ್ ಏಟ್ ಇಂಟು ತ್ರೀ ಏನಾಗ್ತದೆ? Twenty four. ಈ ತರ ನೀವು ಮಾಡ್ಕೊಂಡು ಹೋಗ್ಬೇಕು. ಟಿ ಪಿ ಸಿಗುತ್ತೆ. ನೆಕ್ಸ್ಟ್ ಎಂ ಪಿ ಕಂಡುಹಿಡಿಬೇಕು. ಎನ್ ಮೈನಸ್ ಒನ್ ಮಾಡಿದ್ರೆ ಅದೇ ಸಿಗುತ್ತೆ. ಅವಾಗ ಸಿಕ್ಸ್ ಮಾರ್ಕ್ಸ್ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, a firm's S M C schedules is shown in the table following the table. So T F C is hundred. Find the T V and S S C schedules of a firm ಅಂತದ. ಒಂದು ಉದ್ಯಮ ಘಟಕದಾಗ ಎಸ್ ಎಂ ಸಿ ವಿವರ ಪಟ್ಟಿ ಕೊಟ್ಟಿರ್ತಾನೆ, ಅದನ್ನ ಟಿ ಎಫ್ ಸಿ ನೂರಿದೆ. ಆಮೇಲೆ ಉದ್ಯಮ ಘಟಕದ ಒಂದು T V F C, T C, A V C ಮತ್ತು ಎಸ್ ಎಸ್ ಸಿಗಳ ವಿವರ ಪಟ್ಟಿ ಕೆಳಗಿನಂತೆ ಕೊಡಲಾಗಿದೆ. ಅದನ್ನ ಬಳಸ್ಕೊಂಡು ನಾವು ಕಂಡುಹಿಡಿಬೇಕು ಅಂತ ಹೇಳಿದ್ದಾರೆ. ಅದಾದ ನಂತರ ನೆಕ್ಸ್ಟ್ ಏನಂದ್ರೆ ಐದನೇ ಅಧ್ಯಾಯದಲ್ಲಿ ಬರುವಂತಹ ಪ್ರಶ್ನೆ ಇದು ನೋಡಿ, ಮಾರ್ಕೆಟ್ ಇಕ್ವಿಲಿಬ್ರಿಯಂ ಇದ್ರೊಳಗ explain the market equilibrium when the number of firms okay are fixed the market. Okay, so help of the diagram. Number of firm ಅದಲ್ಲ ಅದು ಕೊಟ್ಟಿನ ಥಿಯರಿಟಿಕಲ್ ಇದೆ, ಇದು ಬರ್ಬೋದು. ಇಲ್ಲ ಅಂತಂದ್ರೆ ಒಂದು ಮೂರು ರೂಪಾಯಿದು ಟ್ಯಾಕ್ಸ್ ಇದೆ ಅಲ್ಲ ಸ್ನೇಹಿತರೆ, ಅದ್ರ ಮೇಲೆ ಒಂದು ಕ್ವಶನ್ಸ್ ಇದೆ, ನ್ಯೂಮರಿಕಲ್ ಬೇಸ್ ಬರ್ಬೋದು ಅಂತ ಒಂದು ಉದ್ದೇಶ ಮೇಲೆ ಕೊಟ್ಟಿದ್ದೀನಿ. ಎಂಟು ಪ್ರಶ್ನೆ ಕೊಟ್ಟಿದ್ದೀನಿ, ಎಂಟರಲ್ಲಿ ಐದು ಪ್ರಶ್ನೆ ಇವೇ ಇರುತ್ತೆ. ಐದಿರ್ಲಿ ಅಂದ್ರೆ ಡೆಫಿನೆಟ್ ಆಗಿ ಮೂರು ಪ್ರಶ್ನೆಗಳು ಬರುತ್ತೆ, ಹೌದಾ? ನೋಡ್ರಿ, ಆರ್ ಮೂರ್ಲೆ ಹದಿನೆಂಟು ಮಾರ್ಕ್ಸು, ಅಲ್ಲಿ ಹತ್ತು ಮಾರ್ಕ್ಸ್, ಎಷ್ಟು? ಇಪ್ಪತ್ತೆಂಟು ಮಾರ್ಕ್ಸ್ ಇಲ್ಲ ಡೆಫಿನೆಟ್ ಆಗಿ. ಅದಾದ ನಂತರ ಸಿ ಪಾರ್ಟಿಗೆ ನೋಡೋಣ. ಡೈರೆಕ್ಟ್ ಪ್ರಶ್ನೆಗಳು ಓದ್ತಾ ಹೋಗ್ತೀನಿ, ಯಾವ್ಯಾವ ಎಲ್ಲೆಲ್ಲಿ ಬರುತ್ತೆ ಅಂತ ನಿಮ್ಗೆ ಅದನ್ನ ನೋಡ್ಕೊಂಡು ಟಿಕ್ ಹಾಕೊಂಡು ಓದ್ಕೊಂಡ್ ಬಿಡಿ, ಸರಿನಾ? Explain the features of perfect competition four chapter ನಾಗಿದೆ. ಪರಿಪೂರ್ಣ ಪೈಪೋಟಿ ಗುಣಲಕ್ಷಣಗಳನ್ನು ವಿವರಿಸಿರಿ. Next, the following the table show in the revenue, total revenue and <clears throat> total cost schedules of a firm's competitive perfect <clears throat> competitive firms. Calculate the per profit and uh, each output level of output uh, level and uh, determine the market price of the goods. ಇದನ್ನ ನೀವು ಕಂಡುಹಿಡಿಬೇಕು. ಅಂದ್ರೆ ಮಾರ್ಕೆಟ್ ಪ್ರೈಸ್ ಕಂಡುಹಿಡಿಯೋದ, ಪ್ರಾಫಿಟ್ ಕಂಡುಹಿಡಬೇಕು. T R minus T C ಮಾಡಿದ್ರೆ ಇಲ್ಲಿ ಪ್ರಾಫಿಟ್ ಬರುತ್ತೆ. ಸೊ ಆದ ನಂತರ ಮಾರ್ಕೆಟ್ ಪ್ರೈಸಿಗೆ ಹೆಂಗ್ ಕಂಡುಹಿಡಿತೀರಿ? T T R divide by Q ಮಾಡ್ರಿ, ಅದೇ ಎ ಆರ್ ಸಿಗುತ್ತೆ. ಅದೇನೇ ಎ ಆರ್ ಇಲ್ಲಿ ಮಾರ್ಕೆಟ್ ಪ್ರೈಸ್ ಆಗುತ್ತೆ. A R is equal to T M R is equal ಏನಾಗುತ್ತೆ? ಮಾರ್ಕೆಟ್ ಪ್ರೈಸ್ ಅಂತ ಆಗುತ್ತೆ. ಅದನ್ನ ನೋಡಿ, ನಾನು ಎರಡು ಕೊಟ್ಟಿದ್ದೀನಿ, ಎರಡರಲ್ಲಿ ಒಂದು ಇದೇ ಡೇಟಾ ಬರ್ಬೇಕಂತಿಲ್ಲ, ಬೇರೆನೂ ಬರ್ಬೋದು, ಅದಕ್ಕೆ ಎರಡು ಇರ್ಲಿ ಅಂತ ಹೇಳಿ ಕೊಟ್ಟಿದ್ದೀನಿ. ನೆಕ್ಸ್ಟ್ ಏನಾಗಿದೆ ಅಂದ್ರೆ ಇದ್ರ ಬಗ್ಗೆ ಅಂದ್ರೆ ಒಂದು ಬಾಲ್ ಬಗ್ಗೆ ಕೊಟ್ಟಿದ್ದರಿಂದ ಫೋರ್ ಚಾಪ್ಟರ್ ಒಳಗ ಹೊಸ ಒಂದು ಕಾನ್ಸೆಪ್ಟ್ ಮ್ಯಾಗ ಇದೆ, ಇದು ಬರ್ಬೋದು ಅಂತೇಳಿ ಒಂದು ಇದ್ರ ಮೇಲೆ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. Assume that two hundred balls are produce in a market by the firms at the price rupees ten for the each ball. When the price of ball rises to thirty rupees, the firm produce the thousand balls. Find the price elasticity of the supply. Price elasticity of the supply ಅಂತ ಕೇಳಿದಾನೆ, ಹಾಗಾಗಿ ಫೋರ್ತ್ ಒಳಗಿದೆ. Next, explain the determinations of a firm supply curve ಅದ. ಇದನ್ನು ಬಹಳ ಸಲ ರಿಪೀಟ್ ಆಗಿದೆ, ಈ ಪ್ರಶ್ನೆ ನೋಡ್ಕೊಳ್ಳಿ. ಅದಾದ ನಂತರ ನೆಕ್ಸ್ಟ್ ಫೋರ್ ಚಾಪ್ಟರ್ ಆದ ನಂತರ ಇದೇನಾಗುತ್ತೆ ಅಂದ್ರೆ ಫಿಫ್ತ್ ಅಲ್ಲಿ ಬರುತ್ತೆ ಇದು, ಹೌದಾ? ಇದೊಂದು problem. Consider the market of cotton ಅಂತಿದೆಯಲ್ಲ, ಸೊ ಇದರ ಆನ್ಸರ್ ಮೇ ಬಿ ಅಂತ ಬರುತ್ತೆ, ನೋಡ್ಕೊಳ್ಳಿ ಅದು. Next write the table impact, ಹೌದಾ? ಇದೇನಂತಂದ್ರೆ ರೈಟ್ ಲೆಫ್ಟ್ ವರ್ಡ್ ಇದೆ ಅದಲ್ಲ, ಅದು ಅದ್ರ ಮೇಲೆ ಬಹಳ ಸಲ ರಿಪೀಟ್ ಆಗಿದೆ ಕ್ವಶನ್ ಬರುತ್ತೆ, ಎಲ್ಲಾ ಕಡೆ ಹಾಕ್ತಾನೆ. ಸಮತೋಲನ ಮೇಲೆ ಏಕಕಾಲದ ಪಲಟ ಪರಿಣಾಮಗಳನ್ನು ತೋರಿಸುವ ಒಂದು ಕೋಷ್ಟಕವನ್ನು ಬರೆಯಿರಿ ಇದು. ನೆಕ್ಸ್ಟ್ ಪ್ರೈಸ್ ಸೀಲಿಂಗ್ ಅದ ಡಯಾಗ್ರಾಮ್ ಅಂತ ಚಾಪ್ಟರ್ ನಂಬರ್ ಐದು ಬಹಳ ಸಲ ರಿಪೀಟ್ ಆಗಿದೆ, ಎನ್ವಲಿಗ್ನು ಬರುತ್ತೆ ಇಲ್ಲೂ ಬರುತ್ತೆ. Yes, discuss the concept of price floor, ಇದು ಬರ್ಬೋದಿಲ್ಲ ಬಟ್ ಇರ್ಲಿ ಅಂತ ಹೇಳಿ ಕೊಟ್ಟಿದ್ದೀನಿ ನಾನು, ಪ್ರಾಕ್ಟೀಸ್ ಮಾಡಿ. Explain the isoquant with the help of diagram, ಇದು ಥರ್ಡ್ ಚಾಪ್ಟರ್ ನಲ್ಲಿ ಇದೆ, ಸಮೋತ್ಪನ್ನ ರೇಖೆಗಳು ಅಲ್ಲಿದೆ. ಮತ್ತ explain the T P M P A P, ಇದು ಬಹಳ ಸಲ ಬರ್ಬೋದು ಅಂತ ಹೇಳಿ ಕೊಟ್ಟಿದ್ದೀನಿ, ಪ್ರಾಕ್ಟೀಸ್ ಮಾಡಿ. Then the following the tables total product and M P ಅದೆಲ್ಲ ಕಂಡುಹಿಡಿಬೇಕು, ಆಲ್ರೆಡಿ ಡೇಟಾ ಇದೆ, ಅದನ್ನು ಯೂಸ್ ಮಾಡ್ಕೊಳ್ಳಿ. ರಿಟರ್ನ್ ಟು ಸ್ಕೇಲ್ ಭಾಳ ಸಲ ಬಂದಿದೆ, ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಾನು ವಿದ್ಯಾರ್ಥಿಗಳಿಗೆಲ್ಲ ಮಾಡಿದ್ದೀನಿ, ಇವೆಲ್ಲ ಪ್ರಶ್ನೆಗಳು ಬಂದ ಆರಾಮ್ ಬರಿಸ್ ಬರೀತಾರೆ ಸ್ನೇಹಿತರೆ, ನೀವು ಕೂಡ ಪ್ರಾಕ್ಟೀಸ್ ಮಾಡಿ ಅಂತೇಳಿ ಅದು ಕೊಟ್ಟಿದ್ದೀನಿ. ನೆಕ್ಸ್ಟ್ ನೋಡಿ, the following the table gives the T V C schedules of a firm. T F C is ten, ಹೌದಾ? Find the A F C and A F C. ಭಾಳ ಸಿಂಪಲ್ ಅದ, ಅಲ್ಲಿ ಫಾರ್ಮುಲಾ ಇರುತ್ತೆ, ಅದನ್ನು ಯೂಸ್. ಟಿ ಎಫ್ ಸಿ ಮಾಡಬೇಕಾದ್ರೆ T F C divide by Q ಮಾಡ್ಬೇಕು, ಟಿ ವಿ ಸಿ ಮಾಡಬೇಕಾದ್ರೆ T V C divide by Q ಮಾಡ್ಬೇಕು. ಅಂದಾಗ ಆ ಎರಡು ಕಾಲಮ್ ಕಂಡುಹಿಡಿಬಹುದು, ಸರಿನಾ? Next draw short run average cost S S C ಮತ್ತು ಎಸ್ ಎಂ ಸಿ ಎರಡು ಕೂಡ ಡಯಾಗ್ರಾಮ್ ಹಾಕಬೇಕು, ಶೇಪ್ ನಲ್ಲಿ ಬರುತ್ತೆ ನೋಡ್ಕೊಳ್ಳಿ, ಸರಿನಾ? ಎಸ್, ಇವೆರಡು ಪ್ಲಸ್ ಮಾಡ್ಬೇಕು ನೋಡಿ. ಇದು fifth one chapter number two ನಲ್ಲಿ ಇದೆ ಇದು, ಹೌದಾ? ಪ್ರಾಬ್ಲಮೆಟಿಕ್ ಇರ್ಲಿ ಈಸಿ ಅಂತ ಹೇಳಿ ಕೊಟ್ಟಿದ್ದೀನಿ. ನೆಕ್ಸ್ಟ್ ಇದೆ ಚಾಪ್ಟರ್ ನಂಬರ್ ಟೂ ನಲ್ಲಿ ಇದೆ, ಬಹಳ ಕ್ವಶನ್ ಕೊಟ್ಟಿದ್ದೀನಿ. ಚಾಪ್ಟರ್ ನಂಬರ್ ಟೂ ಅಲ್ಲಿ ಮಿಡ್ ಟರ್ಮ್ಗೆ ಏನಾಗುತ್ತೆ ಅಂದ್ರೆ ಎರಡರಿಂದ ಮೂರು ಪ್ರಶ್ನೆಗಳು ಬರುತ್ತೆ, ಹಾಗಾಗಿ ನೀವು ಇಂಪಾರ್ಟೆಂಟ್ ಇದೆ, ಪ್ರಾಕ್ಟೀಸ್ ಮಾಡಿ. Next list out the difference between the normal goods and inferior goods, ಬಹಳ ಸಲ ರಿಪೀಟ್ ಆಗಿದೆ, ಎನ್ವಲಿಗೆ ಬರ್ಬೋದು. ನಾ ಕನ್ನಡದಲ್ಲಿ ಎರಡು ಕೊಟ್ಟಿದ್ದೀನಿ, ಸಮತೋಲನ ವಸ್ತುಗಳು, ಸಮತೋಲನ ಸರಕು ಮತ್ತು ಬದಲಿ ಯಾವ್ದ್ರಿ ಕೆಳದರ್ಜೆ ಸರಕು ಅಂತ, ಮತ್ತು ಬದಲಿ ಸರಕು ಪೂರಕ ಸರಕು, ಎರಡು ಪ್ರಶ್ನೆ ಬೇರೆ ಬೇರೆ ಕೊಟ್ಟಿದ್ದೀನಿ ನಾನು. ಇಂಗ್ಲಿಷ್ ಮೀಡಿಯಂ ಒಂದೇ ಕೊಟ್ಟಿದ್ದೀನಿ, ನಡೀತೆ ಪ್ರಾಬ್ಲಮ್. ನೆಕ್ಸ್ಟ್ ಇಲ್ಲಿ ನಾವು ಬಜೆಟ್ ಸೆಟ್ ಬಗ್ಗೆ ಕೊಟ್ಟಿದ್ದೀನಿ, ಎಕ್ಸ್ಪ್ಲೇನ್ the briefly, ಹೌದಾ? Briefly explain the budget set with the help of diagram.
ಇದು two thousand twenty four twenty five ಬಂದಿದ್ದಕ್ಕೋಸ್ಕರ. Explain the indifference map ಭಾಳ ಸಲ ರಿಪೀಟ್ ಆಗಿದೆ. ಎಲ್ಲ ಚಾಪ್ಟರ್ ಚಾಪ್ಟರ್ ನಂಬರ್ ಒನ್ ಮೇಲೆ ನೋಡಿ, ಇಲ್ಲಿ ಒಂದು ಕ್ವಶನ್ ಕೊಟ್ಟು ಎರಡು ಕ್ವಶನ್ ಕೊಟ್ಟು what are the central problem of economy, ಹೌದಾ? ಒಂದು ಆರ್ಥಿಕತೆ ಕೇಂದ್ರಗಳಂತದಲ್ಲ ಅದು. Next the production possibility frontier, ಹೌದಾ? ಇವೆರಡೂ ಕೂಡ ಏನಾಗುತ್ತೆ ಚಾಪ್ಟರ್ ನಂಬರ್ ಒಂದಕ್ಕಿದೆ. ಆಮೇಲೆ ಚಾಪ್ಟರ್ ನಂಬರ್ ಮ್ಯಾಕ್ರೋ ಎಕನಾಮಿಕ್ಸ್ ನಲ್ಲಿ ಒಂದನೇ ಚಾಪ್ಟರ್ ಅದಲ್ಲ, ಅಂದ್ರೆ ಕ್ರಮ ಸಂಖ್ಯೆ ಆರು, ಇದರಲ್ಲಿ ಎರಡು ತಗೊಂಡಿದ್ದೀನಿ. Explain the role of government, state and the household sectors in the both the developed and developing countries, ಹೌದಾ? ಬಹಳ ಸಲ ರಿಪೀಟ್ ಆಗಿದೆ ನೋಡ್ಕೊಳ್ಳಿ ಸ್ನೇಹಿತರೆ. ಈ ಪ್ರಶ್ನೆ ಏನವಲ್ಲಿ ಇಲ್ಲಿ ಕೂಡ ಬರುತ್ತೆ ಮಿಡ್ ಟರ್ಮಿಂಗ್, ಅದಕ್ಕೋಸ್ಕರ ಕೊಟ್ಟಿದ್ದೀನಿ. Then ಇದು ಹೊಸ ಕ್ವಶನ್ ಅಂತ ತಗೊಂಡಿದ್ದೀನಿ, discuss the emergence of the macro economics, ಅಂದ್ರೆ ಸಮಗ್ರ ಅರ್ಥಶಾಸ್ತ್ರ ಹುಟ್ಟು ಅಥವಾ ಉಗಮ. ಹೊಸ ಕ್ವಶನ್ಸ್ ಇದೆ, ಬರ್ಬೋದು ಅಂತೇಳಿ ಕೊಟ್ಟಿದ್ದೀನಿ ನೋಡಿ. ಟೋಟಲ್ ಇಪ್ಪತ್ಮೂರು ಪ್ರಶ್ನೆಗಳು ಹಾಕಿದ್ದೀನಿ, ಕನ್ನಡದವರಿಗೆ ಇಪ್ಪತ್ನಾಲ್ಕು ಆಗುತ್ತೆ, ಒಂದು ಪ್ರಶ್ನೆ ಎಕ್ಸ್ಟ್ರಾ ತಗೊಂಡಿದ್ದೀನಿ. ಫಸ್ಟ್ ಪ್ರಾಕ್ಟೀಸ್ ಮಾಡಿ. ಅದಾದ ನಂತರ ಸೊ ಇದರಲ್ಲಿ ನಿಮ್ಗೆ ಡೆಫಿನೆಟ್ ಆಗಿ ನೀವು ಐದು ಪ್ರಶ್ನೆಗಳು ಬರಬೇಕು, ನಿಮಗೆ ಎನ್ವಲಿಗೆ ಒಂಬತ್ತು ಬರುತ್ತೆ. ಹಾ, ಬಟ್ ಎನ್ವಲಿಗೆ ಇದ್ರಲ್ಲಿ ಬರಲ್ಲ ಜಾಸ್ತಿ. ಅದಕ್ಕೆ ನಿಮ್ಗೆ ಏನಾಗುತ್ತೆ, ನಾ ಹೇಳಿದ ಪ್ರಶ್ನೆ ಗಳಾದ್ರೂ ಬರುತ್ತೆ, ಹೌದಾ? ಹಾಗಾಗಿ ಇಷ್ಟು ನೀವು ನೋಡ್ಕೊಂಡ್ರಿ ಅಂದ್ರೆ ಪರ್ಫೆಕ್ಟ್ ಆದ್ರೆ ಅಂತಂದ್ರೆ ಫಾರ್ಟಿ ಏಟ್ ಮಾರ್ಕ್ಸ್, ಆರು ಮಾರ್ಕ್ಸು ಎರಡು ಮಾರ್ಕ್ಸ್ ಮೇಲೆ ಇರುತ್ತೆ. ಎರಡು ಇಂಟು ಎಷ್ಟು ಬರಿಬೇಕು, ಹನ್ನೆರಡು ಮಾರ್ಕ್ಸ್ ಬರುತ್ತೆ. ಆರು ಪ್ರಶ್ನೆ ಆರು ಇಂಟು ಎರಡನ್ನ ಮಾಡಿದ್ರೆ ಹನ್ನೆರಡು ಆಗುತ್ತೆ, ಇಪ್ಪತ್ತು ಮಾರ್ಕ್ಸ್. ಅವೆಲ್ಲನೂ ಕೂಡ ನೆಕ್ಸ್ಟ್ ಬೇಕಂತಂದ್ರೆ ನೀವು ಮಾಡಿ, ನಾನು ಬೇಕಾದ್ರೆ ಎರಡು ಮಾರ್ಕ್ಸ್ ಸಪ್ರೇಟ್ ವಿಡಿಯೋ ಮಾಡ್ಕೊಡ್ತೀನಿ. ಓಕೆ, ಅದಕ್ಕೆ ಸೊ ದಯವಿಟ್ಟು ನನ್ನ ಒಂದು ಚಾನಲ್ ಇದೆ economics Ravi seven, so lectures ಇದ್ರೆ ದಯವಿಟ್ಟು ನಿಮ್ಮ ಫ್ರೆಂಡ್ ಗ್ರೂಪಿಗೆ ಹಾಕಿ, ಫಸ್ಟ್ ಇಯರ್ ಇದ್ದರೆ ಫಸ್ಟ್ ನಿಮ್ಮ ಸೆಕೆಂಡ್ ಇಯರ್ ಸೀನಿಯರ್ಸಿಗೆ ಹಾಕಿ. ಸೊ ಒಟ್ಟಾರೆಯಾಗಿ ಎಲ್ಲ ಮಕ್ಕಳಿಗೆ ಇದು ಹೆಲ್ಪ್ ಆಗಲಿ, ಎಲ್ಲರಿಗೂ ಕೂಡ ಇದನ್ನ ಕಳಿಸಿ ಸ್ನೇಹಿತರೆ. Thank you everyone, love you all, bye.